ಇಲಾಖೆ ಎಲ್ಲ ಅಧಿಕಾರ ವರ್ಗ, ಎಲ್ಲ ಅಧಿಕಾರಿಗಳೇ ಹಾಗೂ ನೌಕರರೇ, ನಮ್ಮ ಆತ್ಮೀಯರೇ, ಈ ಶುಭ ದಿನ ನಾವಿಲ್ಲಿ ಆಚರಣೆ ಮಾಡ್ತಾ ಇರ್ತಕ್ಕಂಥ ವಿಷಯ ಎಲ್ಲರಿಗೂ ಗೊತ್ತು. ಭಾರತದ ಅನೇಕ ರಾಷ್ಟ್ರೀಯ ಹಬ್ಬಗಳಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಹಬ್ಬ ಅತಿ ಮುಖ್ಯವಾಗಿರ್ತಕ್ಕಂಥ ಒಂದು ಹಬ್ಬ. ನಾವಿವತ್ತು ಇಲ್ಲಿ ಸೇರಿದ್ದೇವೆ, ಪೂಜೆ ಮಾಡಿದ್ದೇವೆ. ಆತ್ಮೀಯರೇ, ಪ್ರತಿಯೊಂದು ರಾಷ್ಟ್ರೀಯ ಹಬ್ಬವನ್ನ ಈ ಒಂದು ಇಲಾಖೆ ನೋಡ್ತಾ ಇರ್ತೀವಿ. ವ್ಯವಸ್ಥಿತವಾಗಿ, ಗಟ್ಟಿಯಾದ ಮನಸ್ಸಿನಿಂದ, ಒಳ್ಳೆ ಮನಸ್ಸಿನಿಂದ ಎಲ್ಲ ರಾಷ್ಟ್ರೀಯ ಹಬ್ಬಗಳನ್ನ ತಾವು ಮಾಡೋದ್ರಿಂದ, ಆ ದೇವರ ಆಶೀರ್ವಾದ ಇರೋದ್ರಿಂದ ನಾವೆಲ್ಲ ತಾಲೂಕೆಲ್ಲ ಓಡಾಡ್ತಾ ಇರ್ತೀವಿ. ಆತ್ಮೀಯರೇ, ಒಳ್ಳೆ ಹೆಸರಿದೆ ನಿಮ್ಗೆ. ಯಾಕಂತಂದ್ರೆ ಇದು ಬೆಂಕಿ ತರ ಒಂದು ಇಲಾಖೆ. ಆ ಇಲಾಖೆಯಲ್ಲಿ ಒಳ್ಳೆ ಹೆಸರು, ಹಳ್ಳಿಯಿಂದ ಪಟ್ಟಣದವರೆಗೆ ಒಳ್ಳೆ ಹೆಸರಿರೋದು ನಮ್ಗೆ ತುಂಬಾ ಸಂತೋಷ. ಬಹುಶಃ ಇಂಥ ದೇವರ ಆಶೀರ್ವಾದ ಇರೋದ್ರಿಂದಲೇ ಒಳ್ಳೆ ಹೆಸರಿದೆ. ಅದೇ ಒಂದು ರೀತಿಯಲ್ಲಿ ನಾವು ರಾಷ್ಟ್ರೀಯ ಹಬ್ಬವನ್ನ ಆಚರಣೆ ಮಾಡ್ತಾ ಇದ್ದೇವೆ. ಆತ್ಮೀಯರೇ, ಕೆಲವೇ ನಿಮಿಷಗಳಲ್ಲಿ ಇದರ ಬಗ್ಗೆ ಯಾಕೆ ಆಚರಣೆ ಮಾಡ್ತೀವಿ, ಕೃಷ್ಣನ ಬಗ್ಗೆ ಕೆಲವೇ ನಿಮಿಷ ನಿಮ್ಮ ಒಂದು ಸಮಯ ನಾನು ವ್ಯರ್ಥ ಮಾಡುವುದಿಲ್ಲ. ಆತ್ಮೀಯರೇ, ಕೃಷ್ಣ ಪರಮಾತ್ಮ ಶ್ರಾವಣ ಮಾಸ ಕೃಷ್ಣ ಪಕ್ಷ ಅಷ್ಟಮಿಯಂದು ಮಧ್ಯರಾತ್ರಿಯಲ್ಲಿ ಜೈಲಿನಲ್ಲಿ ಜನ್ಮ ತಾಳ್ತಾರೆ. ಎಲ್ಲರೂ ಮನೆ ಮತ್ತು ಬೇರೆ ಕಡೆ ಆದ್ರೆ ಇವರು ಜೈಲಿನಲ್ಲಿ ಯಾಕೆ ಅಂತಂದ್ರೆ, ಕಂಸ ರಾಜನು ಅವರ ತಂದೆ ತಾಯಿಯನ್ನ ಜೈಲಲ್ಲಿ ಹಾಕಿರ್ತಾರೆ. ಯಾಕೆ ಜೈಲಲ್ಲಿ ಹಾಕೋದಂದ್ರೆ, ಈ ವಸುದೇವ ಮತ್ತು ದೇವಕಿ ದೇವಿಗೆ ಎಂಟನೇ ಮಗು ಜನ್ಮ ತಾಳಿದ್ರೆ ನಿಮಗೆ ಸಾವು ಖಚಿತ, ಅವರಿಂದ ನೀವು ಸಾಯ್ತೀರಾ ಕಂಸನಿಗೆ ಹೇಳ್ತಾರೆ. ಕಂಸನು ಕ್ರೂರಿ ರಾಕ್ಷಸಿಯಾಗಿರ್ತಾನೆ. ಎಲ್ಲ ತಿಳ್ಕೊಳ್ಳೋಣ. ಅವರ ಆಶೀರ್ವಾದ ಇದ್ರೆ ನಿಮ್ಗೆಲ್ಲ ಜಯ ಸರ್. ಕೃಷ್ಣನ ಆಶೀರ್ವಾದ ಇದ್ರೆ ನಮ್ಮ ಜೀವನದಲ್ಲಿ ಕೌಟುಂಬಿಕವಾಗಿ ಜಯ ಆಗುತ್ತೆ ಸರ್. ಒಂದ್ ನಿಮಿಷ ಕೇಳಿಸ್ಕೊಂಬಿಡಿ, ಫೋನ್ ಎಲ್ಲ ಇದು ಮಾಡಿ ಕೇಳಿಸ್ಕೊಳ್ತಾ ಇದ್ದೀರಾ, ತುಂಬಾ ಸಂತೋಷ ಸರ್. ಜೈಲಿನಲ್ಲಿ ಜನ್ಮ ತಾಳ್ತಾರೆ ಕೃಷ್ಣ. ಅವರ ತಾಯಿ ದೇವಕಿ ದೇವಿ.
ತಂದೆ ವಸುದೇವ. ವಸುದೇವ ದೇವಕಿ ದೇವಿಗೆ ಎಂಟನೇ ಮಗನಾಗಿ, ಶ್ರೀಕೃಷ್ಣನ ಅವತಾರವಾಗಿ ಎಂಟನೇ ಮಗನಾಗಿ ಜನ್ಮ ತಾಳ್ತಾರೆ. ಕೃಷ್ಣ ಅಂದ್ರೆ ಸುಂದರವಾದ ದೇಹ ಹೊಂದಿರತಕ್ಕಂಥ ಸರ್, ಸುಂದರವಾದ ದೇಹ. ಕೃಷ್ಣ ಅಂದ್ರೆ ಕಪ್ಪು ಬಣ್ಣ, ಕಪ್ಪು ಬಣ್ಣ ಹೊಂದಿರುವ ಸುಂದರವಾದ ದೇಹವನ್ನು ಹೊಂದಿ ಈ ಒಂದು ಜಗತ್ತಿಗೆ ಬರ್ತಾನೆ. ಹುಟ್ಟಿದ್ದೇ ಒಂದು ಮಾಯೆ ಸರ್, ಹುಟ್ಟಿದ್ದೇ ಒಂದು ಲೀಲೆ, ಹುಟ್ಟಿದ್ದೇ ಒಂದು ಮಾಯೆ. ಯಾಕೆ ಮಾಯೆ ಅಂತಂದ್ರೆ, ಇವರಿಗೆ ಗಂಡು ಮಗು ಆದ್ರೆ ಕಂಸನ್ನ ವಧೆ ಮಾಡ್ತಾರೆ ಅಂತಕ್ಕಂಥ ಒಂದು ವಿಷಯ ಏನೋ ದೈವಾಂಶ ಸಂಭೂತವಾಗಿ ಎಲ್ಲರೂ ಪ್ರಪಂಚದಲ್ಲಿ ಜನ್ಮ ತಾಳಿದಾಗ ಜೋರಾಗಿ ಮಗು ಅಳ್ತಾದೆ, ಹೆಣ್ಣು ಮಗು ಆಗ್ಲಿ ಗಂಡು ಮಗು ಆಗ್ಲಿ. ಆದ್ರೆ ಕೃಷ್ಣ ಪರಮಾತ್ಮ ಜನ್ಮ ತಾಳಿದಾಗ ಅಳೋದಿಲ್ಲ. ಇವರ ತಾಯಿ ದೇವಕಿ ದೇವಿ ಯಾವುದೇ ರೀತಿನಲ್ಲಿ ಸ್ಪರ್ಶ ಅವರಿಗೆ ಮಗನ್ ಮಾಡಲ್ಲ, ಆರಾಮಾಗಿ ನಿದ್ದೆ ಹೋಗ್ತಾರೆ. ಆ ಸಂದರ್ಭದಲ್ಲಿ ವಸುದೇವ, ಇನ್ ಕೆಲವೇ ನಿಮಿಷ ಸರ್, ವಸುದೇವ ಆ ಮಗುವನ್ನ ಎತ್ಕೊಂಡು, ನಾವು ತಂದೆ ಎತ್ಕೊಳ್ತೀವಲ್ಲ ಸರ್, ಎದೆಗೆ ಮುಟ್ಟಿದಾಗ ಅವ್ರಿಗೆ ಅರ್ಥ ಆಗೋಗುತ್ತೆ, ಇದೊಂದು ಮಾಯೆ, ಇದೊಂದು ಜಗತ್ತಿನಲ್ಲಿ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಈ ಜಗತ್ತಿಗೆ ಬಂದಿದೆ ಅಂತ ಅರ್ಥ ಆಗ್ಬಿಡುತ್ತೆ. ಅರ್ಥ ಆಗಿದ ತಕ್ಷಣ ಇಲ್ಲೇ ಗಂಡು ಮಗು ಇದ್ರೆ ಅವ್ರು ಸಾಯಿಸ್ಬಿಡ್ತಾರಲ್ಲ, ಕಂಸ ಕಾದ್ಕೊಂಡಿದ್ದಾರಲ್ಲ, ಹಾಗಾಗಿ ಅವರನ್ನ ಎತ್ಕೊಂಡ್ಬಿಟ್ಟು, ಎತ್ಕೊಂಡ ತಕ್ಷಣ ಜೈಲಲ್ಲಿ ಇರ್ತಕ್ಕಂಥ ಎಲ್ಲ ಬಾಗಿಲುಗಳು ತನ್ನಷ್ಟಕ್ಕೆ ತಾನೇ ಓಪನ್ ಆಗಿ ಹೋಗ್ತವೆ. ಇವರ ಕೈ ಕಾಲಿಗೆ ಹಾಕಿರ್ತಕ್ಕಂಥ ಸಂಕೋಲೆಗಳು ಎಲ್ಲ ಮಾಯ ಆಗ್ಬಿಟ್ಟು ಆಚೆಗೆ ಬರ್ತಾರೆ. ಮಗುನ ಎತ್ಕೊಂಡು ಹೋಗ್ತಾ ಇರ್ತಾರೆ. ಹೋಗ್ತಕ್ಕಂಥ ಒಂದು ಸಂದರ್ಭದಲ್ಲಿ ಯಮುನಾ ನದಿ, ಯಮುನಾ ನದಿಯಲ್ಲಿ ಬರ್ತದೆ, ಜೋರಾಗಿ ಗಾಳಿ ಇರತ್ತೆ. ಆದ್ಮೇಲೆ ಆ ದಿನ ಬಹಳ ಕತ್ತಲು. ಆ ಕತ್ತಲು ಹೆಂಗಿರತ್ತಂದ್ರೆ, ಹಗ್ಗ ನೋಡಿದ್ರೆ ಹಾವು ತರ ಇರತ್ತೆ, ಬಳ್ಳಿ ನೋಡಿದ್ರೆ ದೆವ್ವ ಏನೋ ಬಂದಿದೆಯೇನೋ ಅಂತ. ಇಂಥ ಕತ್ತಲಲ್ಲಿ 100 ಸೂರ್ಯನ ಕಿರಣಗಳ ಶಕ್ತಿ ಆ ರಾತ್ರಿ ಇರ್ತದೆ. ಅಂತ ರಾತ್ರಿಗಳು ನಾಲ್ಕು ಸರ್: ಶಿವರಾತ್ರಿ, ಶ್ರೀಕೃಷ್ಣ ಜನ್ಮಾಷ್ಟಮಿ, ಮಹಾ ಹುಣ್ಣಿಮೆ. ಈ ರೀತಿ ಭಾರತದಲ್ಲಿ ನಾಲ್ಕು ಇರ್ತವೆ. ಏನ್ ಸರ್ ಇಷ್ಟು ಮಹಿಮೆ ಅಂತ ನೀವು ಪೋಲಲ್ಲಿ ಹೋದಾಗ, ಇದ ಹೋದಾಗ ನೀವು ತಿಳ್ಕೋಬೇಕು, ಅವರ ಆಶೀರ್ವಾದ ಪಡ್ಕೋಬೇಕು ಸರ್. ಈ ರೀತಿನಲ್ಲಿ ಕೃಷ್ಣನು ಮಧ್ಯರಾತ್ರಿಯಲ್ಲಿ ಒಂದು ಶಕ್ತಿಯುತವಾಗಿದ್ರಲ್ಲ, ಒಂದು ಬುಟ್ಟಿಯಲ್ಲಿ ಎತ್ಕೊಂಡು ಹೋಗ್ತಾ ಇದ್ರೆ ಒಂದು ಹಾವು ಅವರಿಗೆ ರಕ್ಷಣೆ ಕೊಟ್ಬಿಡ್ತದೆ. ಜೋರಾಗಿ ಮಳೆ, ಜೋರಾಗಿ ಗಾಳಿ ಬೀಸ್ತಕ್ಕಂತ ಈ ಅಪ್ಪನ ಎತ್ಕೊಂಡು ಹೋಗ್ತಾರೆ ಅನ್ನೋ ತನ್ನ ಮಗನ್ ಸಾಯಿಸ್ಬಿಡ್ತಾರೆ ಅಂತ. ಅಂತ ಸಂದರ್ಭದಲ್ಲಿ ಅವರು ತಲೆ ಮೇಲೆ ಇಟ್ಕೊಂಡಿದ್ರೆ ಒಂದು ಸರ್ಪ ಅವರನ್ನು ಕಾಪಾಡ್ತದೆ, ಎತ್ಕೊಂಡು ಹೋಗ್ತಾರೆ. ಅಲ್ಲಿ ಯಮುನಾ ನದಿ, ಯಮುನಾ ಸೂರ್ಯನ ಪುತ್ರಿ, ಯಮ ಸೂರ್ಯನ ಮಗ, ಯಮ ಸೂರ್ಯನ ಮಗ, ಯಮುನಾ ಸೂರ್ಯನ ಪುತ್ರಿ. ಅದು ಹೇಳ್ಬೇಕಾ, ಈಗಾಗಲೇ ದೈವಾಂಶ ಸಂಭೂತ, ಅದಕ್ಕಷ್ಟೇ ದಾರಿ ಬಿಟ್ಬಿಡ್ತದೆ. ದಾರಿ ಬಿಟ್ಟ ತಕ್ಷಣ ಇವ್ರು ಎತ್ಕೊಂಡು ಹೋಗ್ತಾರೆ. ಎತ್ಕೊಂಡು ಹೋಗಿ ನಂದ ಗೋಕುಲ, ನಂದ ಗೋಕುಲ ಅಂತ ಇರ್ತದೆ. ಗೋಕುಲ ಅಲ್ಲಿ ಗೋವುಗಳನ್ನ ಸಾಕ್ತಕ್ಕಂಥ ಒಂದು ಗೋಕುಲಾಷ್ಟಮಿ, ಗೋಕುಲ ಅದು. ಆ ಒಂದು ನಗರಕ್ಕೆ ಹೋಗ್ತಾರೆ ಈ ಒಂದು ವಸುದೇವ. ಹೋಗ್ಬಿಟ್ಟು ಅಲ್ಲಿ ಒಂದು ಶಕ್ತಿ ಸರ್, ಅಲ್ಲಿ ಯಶೋದೆ ಮತ್ತು ನಂದ ಅಂತ ಇರ್ತಾರೆ ಸರ್. ಅವರು ಇವರನ್ನ ಪೋಷಣೆ ಮಾಡೋದು. ಅದೇ ಸಂದರ್ಭದಲ್ಲಿ ಒಂದು ಮಾಯೆಯಾಗಿ ಒಂದು ಹೆಣ್ಣು ಮಗು ಜನ್ಮ ತಾಳ್ತದೆ. ನೋಡ್ಕೊಳ್ಳಿ ಯಾವ ರೀತಿ ಇದೆ ಅಂತ. ಆ ಹೆಣ್ಣು ಮಗುನೇ ಈಗ ಇರತಕ್ಕಂತ ಸರ್ವ ದೇವಾನು ದೇವತೆಗಳ ಶಕ್ತಿ ಆಗಿ ಬೆಳೀತದೆ. ಅದು ಇನ್ನು ಒಂದ್ ನಿಮಿಷ ಬರ್ತಾರೆ ಸರ್. ಆವಾಗ ಆಗ ತಾನೇ ಜನ್ಮ ತಾಳಿರ್ತದೆ ಹೆಣ್ಣು ಮಗು. ಈ ಗಂಡು ಮಗುವನ್ನ ಅವರ ಮಡಿಲಲ್ಲಿ ಮಲಗಿಸ್ಬಿಟ್ಟು ಆಯಮನು ನಿದ್ದೆ ಹೋಗ್ಬಿಟ್ಟಿರ್ತಾರೆ. ಜನ್ಮ ಈಗಾಗ್ಲೇ ಆಗಿರುತ್ತೆ, ಅದೊಂದು ಮಾಯೆಯ ರೀತಿನಲ್ಲಿ ಮಾಯಾವತಿ ತರ ಜನ್ಮ ಆಗಿರುತ್ತೆ. ಆ ಹೆಣ್ಣು ಮಗುವನ್ನು ಎತ್ಕೊಂಡು ಈ ಗಂಡು ಮಗುವನ್ನ ಅಲ್ಲಿ ಇಟ್ಬಿಡ್ತಾರೆ. ಅಂದ್ರೆ ಕೃಷ್ಣನನ್ನ ಅಲ್ಲಿ ಇಟ್ಬಿಟ್ಟು ಆ ಹೆಣ್ಣು ಮಗುವನ್ನು ಎತ್ಕೊಂಡು ಬರ್ತಾರೆ. ಎತ್ಕೊಂಡು ಬಂದಾಗ ಜೈಲಲ್ಲಿ ಎಲ್ಲ ಬಾಗಿಲುಗಳು ಮತ್ತೆ ಹಂಗೆ ಇರ್ತವೆ. ಅವರು ಈ ದೇವಕಿ ದೇವಿ ಹತ್ರ ಕೊಡ್ತಾರೆ. ಕೊಟ್ಟಿದ ತಕ್ಷಣ ಆ ಮಗು ಜೋರಾಗಿ ಕಿರ್ಚ್ತದೆ. ಏನು, ಆ ಹೆಣ್ಣು ಮಗು ಗೋಕುಲದಿಂದ ತಂದಿರತಕ್ಕಂತ ಹೆಣ್ಣು ಮಗು ಜೋರಾಗಿ ಕಿರ್ಚಿ ಬಿಡ್ತದೆ. ಆವಾಗ ಭಟ್ರು ಸೈನಿಕರು ಇರ್ತಾರಲ್ಲ, ಈ ಸೈನಿಕರು ಕಂಸನಿಗೆ ಹೇಳ್ತಾರೆ, ಹೀಗೆ ನಮ್ಮ ದೇವಕಿ ದೇವಿಗೆ 8ನೇ ಮಗುವಾಗಿದೆ, ಅವರಿಂದ ನಿಮ್ಗೆ ಸಾವಿದೆ ಅಂದ್ರೆ ಇಮಿಡಿಯೇಟ್ ಅಲ್ಲಿ ಬರ್ತಾರೆ, ಆ ಒಂದು ಜೈಲಿಗೆ ಬರ್ತಾರೆ. ಬಂದಿದ ತಕ್ಷಣ ಆ ಹೆಣ್ಣು ಮಗು ಅವರು ಕೇಳ್ಕೊಳ್ತಾರೆ, ಏನು ದೇವಕಿ ದೇವಿ ಅಣ್ಣ ಬೇಡ, ಬೇಡವೇ ಬೇಡ, ಏನು ಮಾಡಬೇಡ ನೀವು ಅಂತ ಕೇಳ್ಕೊಂಡ್ರು ಕೂಡ ಅವರು ಕ್ರೂರಿ ಅಲ್ವಾ, ರಾಕ್ಷಸತ್ವ ಅಲ್ವಾ, ಎರಡು ಕಾಲು ಹಿಡಿದು ಬೆಟ್ಟ ಹೊಡಿತಾನೆ, ಒಂದು ಗುಟ್ಟೆಗೆ ಹೊಡಿತಾನೆ ಜೋರಾಗಿ ಸತ್ತೋಗ್ಲಿ ಅಂತ. ಆವಾಗ ಏನಾಗುತ್ತಂದ್ರೆ ಆ ಯಮನು ಸಾಯೋದಿಲ್ಲ, ಶಕ್ತಿ ದೇವತೆಯಾಗಿ ಮೇಲೆ ಬೆಟ್ಟದ ಮೇಲೆ ಕೂತ್ಕೊಂಡ್ಬಿಟ್ಟು, ಕಂಸ ನಿನ್ನನ್ನ ಸಾಯೋರು, ನಿನ್ನ ಸಾಯಿಸೋರು, ನೀನು ಸಾಯೋ ಕಾಲ ಬಂದಿದೆ, ಬೇರೆ ಕಡೆ ಬೆಳೀತಾ ಇದ್ದಾನೆ, ನಾನಲ್ಲ, ನಾನು ಸರ್ವಶಕ್ತಿ, ಈ ಜಗತ್ತಿಗೆ ಬಂದಿರತಕ್ಕಂತ ಸಮಾಜ ಸೇವೆ ಮಾಡೋಕೆ, ಪ್ರಜೆಗಳ ಸೇವೆ ಮಾಡೋಕೆ ಬಂದಿರತಕ್ಕಂತ ದೇವಾನುದೇವತೆ ಅನೇಕ ರೂಪಗಳಲ್ಲಿ ಅನೇಕ ಭಕ್ತಿಗಳಲ್ಲಿ ನನ್ನನ್ನು ಆರಾಧಿಸ್ತಾರೆ. ಚಾಮುಂಡಿ, ಚಂಡಿ ದೇವತೆ, ಗಂಗಮ್ಮ, ಮಾರಮ್ಮ ಎಲ್ಲ ರೂಪಗಳಲ್ಲಿ ನಾನು ಇರ್ತೇನೆ, ಸಮಾಜವನ್ನ ಕಾಪಾಡ್ತೇನೆ, ನಿನ್ನ ಕೈಗೆ ಸಿಗೋದಿಲ್ಲ, ನಿನ್ನನ್ನು ಸಾಯಿಸೋರು ಬೆಳೀತಾ ಇದ್ದಾರೆ ಅಂತಾರೆ. ಈ ಪ್ರಕಾರ ಈ ಕೃಷ್ಣ ಪರಮಾತ್ಮ ಅಲ್ಲಿ ಬೆಳೀತಾ ಇರ್ತಾರೆ ಗೋವುಗಳನ್ನ ಮೇಯಿಸ್ಕೊಂಡು. ಒಂದು ಸಲ ಒಂದು ಕೆಲಸ ಆಗುತ್ತೆ ಸರ್, ಆ ಒಂದು ರೇಪಲ್ಲಿಯಲ್ಲಿ ಜೋರಾಗಿ ಮಳೆ ಪ್ರವಾಹ ಬರುತ್ತೆ. ಆವಾಗ ಕಿರು ಬೆರಳಲ್ಲಿ ಒಂದು ಆ ಗೋವರ್ಧನಗಿರಿ ಬೆಟ್ಟ ಸರ್, ಅವರ ಹೆಸರುವಾಸಿಯಾಗಿರೋದು, ಒಂದು ಕಿರು ಬೆರಳಲ್ಲಿ ಎತ್ಕೊಂಡ್ಬಿಟ್ಟು ಎಲ್ಲರನ್ನು ಕಾಪಾಡ್ತಾರೆ ಶ್ರೀಕೃಷ್ಣ. ಇದು ಒಂದು ಮಾಯೆ, ಅತಿ ಅದ್ಭುತವಾಗಿರ್ತಕ್ಕಂಥ ಮಾಯೆ ಚಿಕ್ಕ ವಯಸ್ಸಿನಲ್ಲಿ. ಇನ್ನೊಂದು ಹೇಳ್ತಾರೆ ಸರ್, ಈ ಗೋಪಿಕೆಯರು ಸ್ನಾನ ಮಾಡ್ತಾ ಇದ್ರೆ ಸೀರೆಗಳನ್ನು ಎತ್ಕೊಂಡ್ಬಿಟ್ಟು ಅಲ್ಲಿ ಮರದಲ್ಲಿ ಹೋದ ಸರ್. ಅವ್ರು ಎತ್ಕೊಂಡು ಹೋಗಿದ್ದು 7ನೇ ವರ್ಷ. 7ನೇ ವರ್ಷದಲ್ಲಿ ಯಾವುದೇ ಒಬ್ಬ ಪ್ರಜೆಗೆ, ಯಾವುದೇ ಒಬ್ಬ ವ್ಯಕ್ತಿಗೆ ಅಂತ ಒಂದು ಈ ರೀತಿ ಬರಲ್ಲ, ಕೆಟ್ಟ ಒಂದು ಭಾವನೆಗಳು ಬರಲ್ಲ. ಆಟ ಆಡ್ತಕ್ಕಂಥ ಮನೋಭಾವನೆಯಿಂದ ಅವರ ಸೀರೆಗಳನ್ನು ಕದ್ದು ಮರದಲ್ಲಿ ಇರ್ತಾರೆ. ಆದ್ರೆ ನಾವು ಮಾತಾಡ್ಕೊಳ್ಳೋದು ಸಹಜ ಈ ಕಲಿಯುಗದಲ್ಲಿ. ಇಂಥ ಒಂದು ಅದ್ಭುತವಾಗಿರ್ತಕ್ಕಂಥ ವ್ಯಕ್ತಿ ಅವರನ್ನು ಆಟ ಆಡಿಸೋದಕ್ಕೆ ಮಾತ್ರ ಈ ಶಕ್ತಿ ಅಲ್ಲಿ ಬೆಳೀತಾ ಇದೆ ಅಂದ್ರೆ ಕಂಸನನ್ನ ವಧೆ ಮಾಡೋದಕ್ಕೆ. ಅದಕ್ಕೋಸ್ಕರ ಯದಾ ಯದಾಯ ಧರ್ಮಸ್ಯ ಧರ್ಮ ಸಂಸ್ಥಾಪನಾಯ ಈ ಕೃಷ್ಣ ಮುಂದೆ ಜಗದ್ಗುರು ಅಂತ ಹೇಳ್ತಾರೆ ಅವರ ಗುರು. ಯದಾ ಯದಾಯ ಧರ್ಮಸ್ಯ, ಈ ಧರ್ಮ ಸಂಸ್ಥಾಪನೆಗಾಗಿ, ಈ ಧರ್ಮ ರಕ್ಷಣೆಗಾಗಿ ಈ ಜಗತ್ತಿಗೆ ಬಂದಿರತಕ್ಕಂತ ಈ ವ್ಯಕ್ತಿ ಅನೇಕ ಮಹಿಮೆಗಳನ್ನ ಸಾಯಿಸಕ್ ಹೋದ್ರೂ ಕೂಡ ಸಾಧ್ಯವಾಗಲ್ಲ. ಈ ಕಡೆ ಕಂಸನು ಅವರನ್ನ ಕಾದ್ಕೊಂಡಿರೋದ್ರಿಂದ ಇಂಥ ಒಂದು ಸಂದರ್ಭದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಯದುವಂಶದಲ್ಲಿ ಹುಟ್ಟಿರ್ತಕ್ಕಂಥದ್ದು ಒಂದು ಇದೆ ಪುರಾಣಗಳಲ್ಲಿ. ಯದುವಂಶ ಅಂದ್ರೆ ಯಾದವರು, ಇವರಿಗೆ ಗೋಪಾಲ, ಗೋವಿಂದ, ಶ್ರೀನಾಥ ಅನೇಕ ಹೆಸರುಗಳಿಂದ ಕೂಡಿರೋದ್ರಿಂದ ಯದುವಂಶ. ಏನ್ ಸರ್ ಯದುವಂಶಕ್ಕೂ ನಮ್ಮ ಕೆಇಬಿಗೂ ಒಂದು ಸಂಬಂಧ ಇದೆ ಸರ್. ಸ್ವತಂತ್ರ ಪೂರ್ವದಲ್ಲಿ ನಮ್ಮ ಒಂದು ಮೈಸೂರು ರಾಜರು, ಮೈಸೂರು ಅಂತ ಇತ್ತು. ಇವಾಗ ಕರ್ನಾಟಕ 1973ರ ಮುಂದೆ ನಮ್ಮ ಕರ್ನಾಟಕವನ್ನ ಮೈಸೂರು ರಾಜ್ಯ ಅಂತ ಕರೀತಾ ಇದ್ರು. ಈ ಮೈಸೂರು ರಾಜ್ಯವನ್ನ ಅನೇಕ ಶತಮಾನಗಳ ಕಾಲ ರಾಜ್ಯಭಾರ ಮಾಡಿರ್ತಕ್ಕಂಥ ಕೀರ್ತಿ ಆ ರಾಜರಿಗೆ. ಆ ರಾಜರು ಯಾವಾಗ್ಲೂ ನೀವು ಗೊಲ್ಲರು, ನೀವೇ ಬನ್ನಿ, ನಿಮಗೆ ನಮ್ಮ ಸಾಮ್ರಾಜ್ಯದಲ್ಲಿ ಸ್ಥಾನ ಕೊಡ್ತೀವಿ ಅಂತ ಹೇಳಿಲ್ಲ. ಸರ್ವರನ್ನು ಕಾಪಾಡಿಕೊಂಡು ಬಂದ್ಬಿಟ್ರು. ಕಾಪಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಎರಡು ಅದ್ಭುತಗಳು ಸರ್. ಒಂದು ಕೆಇಬಿ ಇಲಾಖೆ ಇದು ಕೊಟ್ಟಿದೆ ವಿದ್ಯುತ್ ಅಂದ್ರೆ ಮೊಟ್ಟ ಮೊದಲನೇದಾಗಿ ಮೈಸೂರು ಮಹಾರಾಜರು. ಅಲ್ಲಿಂದ ಸರ್ ನಿಮ್ ಇಲಾಖೆ ಬಂದಿದ್ದು. ನಿಮ್ಮ ಇಲಾಖೆ ಈಗ ಬೆಳಕು ಕೊಡ್ತಾ ಇದೆ ಅಂದ್ರೆ ಅತಿ ಮುಖ್ಯವಾಗಿ ಆ ಒಂದು ಯದುವಂಶದ ಯಾದವ ಒಂದು ವಂಶದಲ್ಲಿ ಇಷ್ಟೊಂದು ಮಹತ್ವ ಇದೆ. ಇಷ್ಟು ಇದೊಂದು. ಮತ್ತೆ ಆಂಧ್ರ ಪ್ರದೇಶದಲ್ಲಿ ಯಾದವ ರೆಜಿಮೆಂಟ್ ಅಂತ 150 ಜನ ಒಂದು ಸೈನ್ಯ ಕಟ್ಟಿಕೊಂಡು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡ್ತಾರೆ ಸರ್. ಹೋರಾಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ 50 ಜನರನ್ನ ಏಕಕಾಲದಲ್ಲಿ ಬಂದೂಕಿನಲ್ಲಿ ಸಾಯಿಸ್ಬಿಡ್ತಾರೆ. ಅಲ್ಲಿಗೆ ಈ ಒಂದು ಕುಲ ಗೋವುಗಳನ್ನ ಮೇಯಿಸ್ಕೊಂಡು ಹಾಲನ್ನ ಕರ್ಕೊಂಡು ಪರಿಶುದ್ಧವಾದ ಮನಸ್ಸಿನಿಂದ ತನ್ನ ಡ್ಯೂಟಿ ಮಾಡಿಕೊಂಡು ಸಮಾಜದಲ್ಲಿ ಹಿಂಗ್ ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲೇ ಸ್ವತಂತ್ರಕ್ಕಾಗಿ ಹೋರಾಟ ಮಾಡಿರ್ತಕ್ಕಂಥ ಕೀರ್ತಿ ಕೂಡ ಈ ಯಾದವರಿಗೆ ಸಲ್ತದೆ. ಮತ್ತು ಈ ಯಾದವ ಒಂದು ಆ ಸಾಮ್ರಾಜ್ಯದವರು ನಮಗೆ ಬೆಳಕು ಕೊಟ್ಟಿರೋದ್ರಿಂದ ನಿಮ್ಮೆಲ್ಲರಿಗೂ ಜೀವನ ಕೊಟ್ಟಿರ್ತಕ್ಕಂಥದ್ದು ಬೆಸ್ಕಾಂ ಅಂತ ಬದಲಾವಣೆ ಆಗಿರ್ಬೋದು ಸರ್. ಕೆಇಬಿ ಇಂದ ಈ ರೀತಿ ಜೀವನ ಕೊಟ್ಟಿರ್ತಕ್ಕಂಥ ಕೀರ್ತಿ ಒಂದು. ಇನ್ನೊಂದು ನೀರು. ಆ ಪ್ರಾಂತ್ಯದಲ್ಲಿ, ಮೈಸೂರು ಪ್ರಾಂತ್ಯದಲ್ಲಿ ಕನ್ನಂಬಾಡಿ ಕಟ್ಟೆ KRS ಸಾಗರ ಕಟ್ಟಿರೋದ್ರಿಂದ ಸಾವಿರಾರು ಜನ ಬದುಕ್ತಾ ಇದ್ದಾರೆ ಸರ್. ಈ ಬದುಕಿಗೆ, ನಮ್ಮ ಸಮಾಜಕ್ಕೆ, ಈ ದೇಶಕ್ಕೆ ಅನೇಕ ಕೊಡುಗೆಗಳನ್ನ ಕೊಟ್ಟಿರುವ ಕೀರ್ತಿ ಈ ಯದುವಂಶಕ್ಕೆ ಸಲ್ಲತ್ತೆ ಅಂದ್ರೆ ತಪ್ಪಾಗಲಾರ ಸರ್. ಇಷ್ಟೊಂದು ವಿಷಯ ಹೊಂದಿರೋದ್ರಿಂದ ಭಾರತ ಸರ್ಕಾರ, ಕರ್ನಾಟಕ ಸರ್ಕಾರ ಗಮನಿಸಿ ಶ್ರೀಕೃಷ್ಣ ಪರಮಾತ್ಮನಿಗೆ ಕೃಷ್ಣಾಷ್ಟಮಿ ಅಂತ ಹೆಸರು ಕೊಟ್ಟರು ಸರ್. ಕೃಷ್ಣಾಷ್ಟಮಿ, ಕೃಷ್ಣ ಜನ್ಮ ತಾಳಿದಾಗ ಎರಡು ಅದ್ಭುತಗಳನ್ನ ಮಾಡ್ಬಿಟ್ಟ ಸರ್. ಏನ್ ಅದ್ಭುತ ಮಾಡಿದ ಅಂತಂದ್ರೆ, ಅವರು ದುಷ್ಟ ಶಕ್ತಿಯನ್ನ ಸಾಯಿಸೋದಕ್ಕೆ ಈ ಸಮಾಜಕ್ಕೆ ಬಂದಿದ್ದು. ಆದ್ದರಿಂದ ನೋಡಿ, 16,000 ಇವರನ್ನ ಗೋಪಿಕೆಯರು ಅವರನ್ನ ವಿವಾಹ ಆದ, ಪ್ರೇಮಿಸ್ತಾ ಇದ್ದ, ತಪ್ಪು. ಆವಾಗ ರಾಕ್ಷಸ ಒಬ್ರು ಇರ್ತಾರೆ. ಆ ರಾಕ್ಷಸನು 16,000 ಮಹಿಳೆಯರನ್ನ ಹಿಂಸೆ ಮಾಡ್ತಾ ಇರ್ತಾರೆ. ಆ ಹಿಂಸೆ ಮಾಡ್ತಕ್ಕಂಥದನ್ನ ತಪ್ಪಿಸಿರೋದ್ರಿಂದ ಶ್ರೀಕೃಷ್ಣ ಪರಮಾತ್ಮ ಲೀಲೆ ಅಲ್ವಾ, ಮಹಿಮೆ ಅಲ್ವಾ, ಆ ಒಂದು ಹಿಂಸೆಯಿಂದ ತಪ್ಪಿಸಿರೋದ್ರಿಂದ ಅವರೆಲ್ಲರೂ ಇಷ್ಟಪಡ್ತಾರೆ ಸರ್. ಈಗ ನಿಮ್ಮ ಇಲಾಖೆ ಇಷ್ಟಪಡೋದು ಯಾಕಂತಂದ್ರೆ ಎಲ್ಲ ರಾಷ್ಟ್ರೀಯ ಹಬ್ಬಗಳು ಎಲ್ಲರಿಗೂ ರೆಸ್ಪೆಕ್ಟ್ ಇಂದ, ಒಂದು ಗಲಾಟೆ ಆದ್ರೆ ಅವರನ್ನು ಹೊಡೆಯಕ್ ಹೋಗಲ್ಲ, ಅವರನ್ನ ಗೆಲ್ತೀರಾ. ಅದಕ್ಕೆ ನಿಮ್ಮ ಒಳ್ಳೆ ಹೆಸರು ಹೆಂಗಿದೆ, ಅವರಿಗೆ ಒಳ್ಳೆ ಹೆಸರು. 16,000 ಜನ, ಎಂಟು ಜನ ಹೆಂಡ್ತೀರು ಸರ್, ಅದು ಕಾಮನ್. ಒಬ್ಬ ದೇವರಿಗೆ ಪ್ರೀತಿಸೋರು ಇರ್ತಾರೆ, ಎಂಟು ಜನ ಹೆಂಡತಿಯರು ಇರ್ತಾರೆ. 16,000 ಜನ ಮಹಿಳೆಯರನ್ನ ರಕ್ಷಣೆ ಮಾಡಿದ್ದರಿಂದ ಅವನ ದೇಹ ಸುಂದರ ಅಲ್ವಾ ಸರ್? ಕೃಷ್ಣ ಅಂದ್ರೆ ಸುಂದರವಾಗಿ ಹುಟ್ಟಿರೋದು. ಸುಂದರವಾಗಿ ಹುಟ್ಟಿದ್ರೆ ನನಗೂ ಆಸೆನೆ ಸರ್. ಹಾಗಾಗಿ ನಾವು ನೋಡ್ತೇವೆ ಸರ್, ನಾವು ಅಭಿಮಾನಿಸ್ತೇವೆ. ಹೀಗೆ ಒಂದು ಅಭಿಮಾನ ಇಟ್ಟರೆ ವಿನಃ ಅವರೆಲ್ಲರೂ ಕೂಡ ಅವ್ರ ಹೆಂಡತಿ ಇರಲ್ಲ. ನಮ್ಮ ಒಂದು ಭಾವನೆಗಳು ಆ ರೀತಿ ಇದೆ, ಅವರವರ ಭಾವನೆಗೆ ಅವರು ಬಿಟ್ಟಿದ್ದೇವೆ. ಆದ್ರೆ ಶ್ರೀಕೃಷ್ಣ ಪರಮಾತ್ಮ ಈ ರೀತಿ ಅನೇಕ ಪವಾಡಗಳಿಂದ ಈ ಒಂದು ಸಮಾಜಕ್ಕೆ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅತಿ ಮುಖ್ಯವಾಗಿ ಒಂದೇ ಅಂಶ ಸರ್, ಇವರು ಸಹಾಯ ಹೆಂಗೆ ಸರ್? ಕುರುಕ್ಷೇತ್ರ ನಡೀತಕ್ಕಂಥ ಸಂದರ್ಭದಲ್ಲಿ ಯಾರು ಯುದ್ಧ ಮಾಡಕ್ ಹೋಗಿಲ್ಲ. ಪಾಂಡವರು ಅನೇಕ ಜನರನ್ನು ಸಾಯಿಸ್ತಕ್ಕಂಥ ಶಕ್ತಿ ಇದ್ರು ಕೂಡ ಅವರಿಂದ ಸಾಧ್ಯವಾಗ್ಲಿಲ್ಲ. ಅರ್ಜುನನು ಇನ್ನೇನು ಯುದ್ಧ, ಆ ಅಕ್ಷೌಹ ಸೈನ್ಯ ನೋಡ್ಬಿಟ್ಟು, ಆ ಆನೆಗಳನ್ನ ನೋಡ್ಬಿಟ್ಟು ಅವನು ಬಾಣ ಕೆಳಗಡೆ ಆಗ್ತಕ್ಕಂಥ ಸಂದರ್ಭದಲ್ಲಿ ಇವ್ರು ಬರ್ತಾರೆ. ಅರ್ಜುನ, ನೀನು ನಿಮಿತ್ತ ಮಾತ್ರ, ಆಡ್ಸೋದು ನಾನೇ, ಅವರನ್ನ ಸದೆ ಬಡಿಯೋದು ನಾನೇ, ನೀನ್ ಯಾರು ಮಾಡಕ್ಕೆ, ಮಾಡೋದು ನಾನು, ನಾನಿದ್ದೀನಿ ಅಂತ ಹೇಳ್ಬಿಟ್ಟು ಅವರು ವಿಶ್ವರೂಪ ತಾಳ್ತಾರೆ. ನೋಡು, ಒಂದ್ಸಲ ಸಾಮಾನ್ಯವಾಗಿರ್ತಾರೆ ಕೃಷ್ಣ, ಆವಾಗ ಅವರನ್ನ ಇದ್ ಮಾಡ್ಬಿಡ್ತಾರೆ, ನಾನು ಆಗಲ್ಲ ಅಂತ ಹೇಳ್ಬಿಟ್ಟು, ಯುದ್ಧ ಮಾಡಕ್ಕಾಗಲ್ಲ ಅಂತ. ನೋಡಿ, ಒಬ್ಬರೇ ಆ ಒಂದು ಇದರಲ್ಲಿ ಅರ್ಜುನನಿಗೆ ಆ ಒಂದು ದರ್ಶನ ಕೊಟ್ಟ ಮೇಲೆ ಅವರಿಗೆ ಶಕ್ತಿ ಬಂದ್ಬಿಡುತ್ತೆ. ಆಮೇಲೆ ಕುರುಕ್ಷೇತ್ರ ಒಂದು ಇದರಲ್ಲಿ ಗೆದ್ದಿರ್ತಕ್ಕಂಥ ಕೀರ್ತಿ ನಮ್ಮ ಪಾಂಡವರಿಗೆ ಸಲ್ತದೆ, ಅದು ಕೃಷ್ಣ ಪರಮಾತ್ಮನಿಂದ. ಇಷ್ಟು ಮಾತ್ರ ಅಲ್ಲ, ದ್ರೌಪದಿ ದೇವಿಗೆ ಸೀರೆಗಳನ್ನ ಎಳಿತಕ್ಕಂತ ಒಂದು ಸಂದರ್ಭದಲ್ಲಿ ಯಾರನ್ನ ನೆನೆಸ್ಕೊಳ್ತಾರೆ ಅಂತಕ್ಕಂಥದ್ದು ತಮ್ಮೆಲ್ಲರಿಗೂ ಗೊತ್ತು ಸರ್. ಆಪತ್ಕಾಲದಲ್ಲಿ ಬಂದು ಎಷ್ಟಾದ್ರೂ ಎಳೆಯಪ್ಪ ನೀನು ದುಶ್ಯಾಸನ ಅಂತ ಹೇಳಿ ಆ ರೀತಿ ಸಹಾಯ. ಕೌರವ ಪಾಂಡವರ ಯುದ್ಧವನ್ನ ಅವರು ಸೌಹಾರ್ದಯುತವಾಗಿ ಮಾಡಿದ್ರು ಕೂಡ ಸಾಧ್ಯವಾಗಲಿಲ್ಲ. ಆ ಕುರುಕ್ಷೇತ್ರವನ್ನ ಗೆಲ್ಲೋದಕ್ಕೆ ವಿಶ್ವ ಸ್ವರೂಪವನ್ನ ನೀಡಿದ್ದಾರೆ. ಆತ್ಮೀಯರೇ, ಒಂದು ಮಾತು ಹೇಳ್ತೀವಿ ಸರ್, ಇವರನ್ನ ನೀವು ಆಶೀರ್ವಾದ ಪಡೆದು ಹೋದ್ರೆ ನಿಮ್ಗೆ ಜಯಾನೇ ಸರ್. ನಿಮ್ ಇಲಾಖೆ ಒಳ್ಳೆ ಹೆಸರು ಪಡ್ಕೊಂಡಿದೆ. ನಮ್ಮನ್ನ ಕರೆಸಿ ಕೃಷ್ಣ ಪರಮಾತ್ಮನ ಬಗ್ಗೆ, ಅವರ ತಂದೆ ತಾಯಿ ಬಗ್ಗೆ, ಈ ಜೈಲಿನಲ್ಲಿ ಯಾಕೆ ಇದು ಮಾಡ್ದ ಅನ್ನೋದ್ರ ಬಗ್ಗೆ ತಾವೆಲ್ಲರೂ ಕೂಡ ತಿಳ್ಕೊಂಡಿದ್ದೀರಾ. ಹಿಂದೆಯಿಂದ ಮುಂದೆವರೆಗೂ ಎಲ್ಲರೂ ತಿಳ್ಕೊಂಡಿದ್ದೀರಿ ಸರ್. ನಿಮ್ಮ ಜೀವನ ಸಾರ್ಥಕವಾಗ್ಲಿ, ಆ ಕೃಷ್ಣ ಪರಮಾತ್ಮನ ನಿಮ್ಮೆಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತ ನನ್ನ ಮಾತನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.